ಬಟ್ ಒಬ್ಬ ಅಂದರೆ ರಿಯಲ್ ಲೈಫಲ್ಲಿ ಈ ರೀತಿ ಒಂದು ಕ್ಯಾರಿ ಮಾಡುವಂಥದ್ದು ಎಷ್ಟು ಜವಾಬ್ದಾರಿ ಇರುತ್ತೆ ಒಬ್ಬ ಸ್ಟಾರ್ಗೆ ಅಂತಂದ್ರೆ?
ರಿಯಲ್ ಲೈಫಲ್ಲೂ
ಯಾಕಂದ್ರೆ ನೀವು ಏನೇ ಮಾಡಿದ್ರು ಅದನ್ನು ಫಾಲೋ ಮಾಡ್ತಾರೆ ಅಭಿಮಾನಿಗಳು. ಹಾಗಾಗಿ ಸರ್.
ಸಿ, ಇದು ನನ್ನ ಓನ್ ಐಡಿಯಾ ಅಲ್ಲ. ಯಾಕೆಂದರೆ ಕ್ರೆಡಿಟು ನಾವು ಬೇರೆಯವ್ರು ಮಾಡಿದ್ದನ್ನ ನಾವು ತಗೊಬಾರ್ದು. ಸೊ ಜೊತೆಗಿರೋರು ಐಡಿಯಾ ಇದು. ಸೊ ಎಲ್ಲ ಕ್ರೆಡಿಟ್ಸ್ ಅವ್ರಿಗೆ ಹೋಗುತ್ತೆ. ಅದೇ ಎಲ್ಲದಕ್ಕಿಂತ ಹೆಚ್ಚಾಗಿ ಒಂದು ಒಳ್ಳೇದಾಗ್ತಾ ಇದೆ ಅಂದರೆ ಖುಷಿ ಆಗತ್ತೆ.
ಎಸ್, ಪ್ರತಿ ಬಾರಿ ಬರ್ಡೇ ಬಂದಾಗ ನಿಮಗೆ ನಿಮ್ಮ ಲೈಫಲ್ಲಿ ಏನು ನೆನಪಾಗುತ್ತೆ?
ಹ್ಞೂ,
ಯಾಕಂತಂದ್ರೆ ಒಬ್ಬ ಸ್ಟಾರ್ ಅನ್ನುವಂಥದ್ದು ನಿಭಾಯಿಸೋದು ಬೇರೆ ಆಗಿರುತ್ತೆ. ಒಬ್ಬ
ನನಗೆ ಪ್ರತಿ ವರ್ಷವೂ ಇನ್ಕಂಪ್ಲೀಟೇ ಅನಿಸುತ್ತೆ. ಯಾಕೆಂದರೆ ನಂಗೆ ನಮ್ಮ ಅಣ್ಣ ಮಿಸ್ ಆಗ್ತಾನೆ. ಸೊ ಅದೊಂದೇ ನನಗೆ ಭಾರ ಅನಿಸೋದು, ಮತ್ತು ಅದೊಂದೇ ನನಗೆ ತುಂಬ ಕಾಡೋದು. ಯಾಕೆಂದರೆ ಸ್ಟೇಜ್ ಮೇಲೆ ನಿಂತ್ಕೊಂಡಾಗ ನನ್ನ ಪಕ್ಕ ಯಾವಾಗಲೂ ನಮ್ಮ ಅಣ್ಣ ಇರ್ತಿದ್ರು. ಸೊ ಅದೊಂದು ಮಿಸ್ಸಿಂಗ್ ಅಂತ ಅನ್ಸುತ್ತೆ.
ಸಿನಿಮಾ ಅಪ್ಡೇಟ್ ಕೊಡೋದಾದ್ರೆ
ಸರ್, ನಮಗೂ ಕೂಡ ಈ ರೋಡಲ್ಲಿ ಬರುವಾಗ ಆ ಮನೆ ನೋಡಿದಾಗ ಸಹಜವಾಗಿ ಚಿರು ಅವ್ರ ನೆನಪು ಬೇರೆ ರೀತಿಯಲ್ಲೇ ಕಾಡುತ್ತೆ.
ಹಾಂ ಹಾಂ, ಹೌದು, ಎಕ್ಸಾಕ್ಟ್ಲಿ.
ಅಂದರೆ ನಿಮಗೆ ಒಂದು ಸಿನಿಮಾ ಬಂದಾಗ ಅವ್ರು ಸಜೆಸ್ಟ್ ಮಾಡ್ತಿದ್ದಂಥ ರೀತಿ ಆಗಿರ್ಬೋದು, ನಿಮ್ಮನ್ನು ಅವ್ರು ಸಪೋರ್ಟ್ ಮಾಡ್ತಿದ್ದಂಥ ರೀತಿ ಹೆಂಗೆ?
ಸುಮ್ಮನೆ ಇದು ನಮ್ಮ ತಂದೆ ತಾಯಿ ಎಲ್ಲ ನೋಡ್ತಾ ಇರ್ತಾರೆ ಈ ಪ್ರೋಗ್ರಾಮ್ನ. ತಿರ್ಗಾ ನಾನು ಇನ್ನೇನೋ ಹೇಳೋದು, ತಿರ್ಗಾ ಅವ್ರಿಗೆಲ್ರಿಗೂ ಬೇಜಾರಾಗುತ್ತೆ.
ಸರ್, ನಿಮ್ಮದು ಬಂದು ಟೀಚರ್ಸ್ ಫ್ಯಾಮಿಲಿ. ಸೊ ತಾತ, ಅಜ್ಜಿ, ಈಗ ಮೇಡಮ್ ಅವರು, ಸೊ ಅವರು ಸಿಕ್ಕಾಪಟ್ಟೆ ಖುಷಿ ಆದ್ರಂತೆ ಈ ಪುಸ್ತಕದ ಒಂದು ವಿಚಾರವಾಗಿ, ಅಭಿಯಾನದ ವಿಚಾರವಾಗಿ.
ಹಾಂ, ಹೌದು ಹೌದು. ನನ್ನ ಹೆಂಡ್ತಿನೂ 25-30 ಬುಕ್ ಕೊಟ್ಟರು.
ಅವ್ರೇನಾದ್ರು ಒಂದು
ಇದು ಇದು ನನ್ನ ಇದು ನಿನ್ನ ಬರ್ತಡೇಗೆ ಅಂದ್ಬಿಟ್ಟು. ಸೊ ಅದು ಖುಷಿ ಆಯ್ತು.
ಏನ್ ಸ್ಪೆಷಲ್ ಗಿಫ್ಟ್ ಕೊಟ್ರು ಮೇಡಮ್?
ಅವ್ರ ಕಡೆ ಏನಾದ್ರು ಒಂದಷ್ಟು ಐಡಿಯಾಸ್ ಇದೆಯಾ ಸರ್ ಅಂತಂದ್ರೆ, ಅಭಿಯಾನಕ್ಕೆ ತಕ್ಕನಾಗಿ ಏನಾದ್ರು ಪ್ಲಾನ್ಸ್ಗಳು ಕೊಡ್ತಾ ಇದಾರೆ ಅವರು?
ಏನ್
ಹಾಂ, ಏನು ಏನು ಏನದು?
ಹೇಳಿ ಹೇಳಿ,
ಅಭಿಯಾನಕ್ಕೆ ತಕ್ಕನಿಗೆ ಅವ್ರೇನಾದ್ರು ಐಡಿಯಾಸ್ ಕೊಡ್ತಾ ಇದಾರೆ?
ಹಾಂ,
ಯಾಕಂದ್ರೆ ಅವರು ಟೀಚರ್ ಆಗಿರೋದ್ರಿಂದ ಮಕ್ಕಳ ಸಮಸ್ಯೆಗಳೇನು ಅಂತ ಅವ್ರಿಗೆ ಗೊತ್ತಿರುತ್ತೆ.
ಇಲ್ಲ, ಪ್ಲ್ಯಾನ್ಸ್ ಅನ್ನೋದಕ್ಕಿಂತ ಅವ್ರು ನಮ್ಮ ಪ್ಲ್ಯಾನ್ ಎಲ್ಲ ಕೇಳ್ಬಿಟ್ಟು ಫುಲ್ ಇಂಪ್ರೆಸ್ ಆಗ್ಬಿಟ್ಟೆ ಅವ್ರೆ.
ಏನ್ ಸ್ಪೆಷಲ್ ಗಿಫ್ಟ್ ಕೊಟ್ರು?
ಮೇಡಮ್ಮ ಸ್ಪೆಷಲ್ ಗಿಫ್ಟ್ ಇನ್ನೂ ಇವಾಗ ಡೇ ಸ್ಟಾರ್ಟ್ ಆಗಿದೆಯಲ್ಲ, ಸೊ ನೋಡಬೇಕು ನೋಡಿ.
ನಿನ್ನೆ ನೈಟಿಂದಲೇ ಸೆಲೆಬ್ರೇಷನ್ ಇದೆಯಲ್ಲ
ಹೌದು, ಮಕ್ಳ ಜೊತೆ, ತಂದೆ ತಾಯಿ ಜೊತೆ ಕೇಕ್ ಕಟ್ ಮಾಡಿದ್ದಿದ್ದು. ಅದು ಬಿಟ್ಟರೆ ಇವಾಗ ಸ್ಟಾರ್ಟ್ ಆಗಿದೆ ಡೇ. ಸೊ ನೋಡೋಣ.
ಸರ್, ಅಣ್ಣನ
ಇಲ್ಲ? ಬರ್ಡೇ ಅವತ್ತು ಪ್ರೇರಣಾ ಅವ್ರನ್ನ ಇಲ್ಲಿ ತನಕ ನೀವು ಇದು ಮಾಡಿರ್ಲಿಲ್ಲ, ಎಲ್ಲೂ ಅಷ್ಟು ಹೊರಗಡೆ ಬಂದಿರ್ಲಿಲ್ಲ. ಈ ಸಲದ ಬರ್ಡೇಗೆ ಅವ್ರು ಕೂಡ ಫ್ಯಾನ್ಸ್ ಜೊತೆ ಕಾಣಿಸ್ಕೊಂಡಿದ್ರು
ಹೌದಾ? ಎಲ್ಲಿ?
ನೈಟ್ ಎಲ್ಲ ಬಂದ
ನಿನ್ನೆ ನೈಟ್ ಎಲ್ಲ.
ಅಲ್ಲಿ ಗಾಡಿ ನಿಲ್ಲಿಸ್ಬಿಟ್ಟು ಮನೆಗೆ ಬರಬೇಕಾದ್ರೆ ಇದೇ ರೋಡಲ್ಲೇ ಬರಬೇಕು. ಸೊ ಅವಾಗ ವೀಡಿಯೋ ಮಾಡಿದ್ದೀನಿ ಅಷ್ಟೆ.
ಧ್ರುವ ಸರ್, ನಿಜ ಜೀವನದಲ್ಲಿ ತಂದೆ ಆಗಿದ್ದೀರಾ, ಈಗ ಶಾಲೆಗಳ ಇನಿಷಿಯೇಟಿವ್ ತಗೊಳ್ತಾ ಇದ್ದೀರಾ, ಹೆಂಗೆ ಕನೆಕ್ಟ್ ಆಗುತ್ತೆ ಅಂತ ಎಮೋಷನಲಿ?
ಓ ಹಂಗಾ, ಸಾರಿ. ಹೌದು, ಯಾಕೆಂದರೆ ನಮಗೆ ಅದ್ರ ಇಂಪಾರ್ಟೆನ್ಸ್ ಇವಾಗ ಗೊತ್ತಾಗ್ತಾಯಿದೆ. ಯಾಕೆಂದರೆ ನಾವು ನಮ್ಮ ಮಕ್ಕಳನ್ನ ಅಲ್ಲಿ ಬಿಡೋಕ್ಕೆಲ್ಲ ಹೋಗ್ತೀವಿ ಸ್ಕೂಲ್ಗೆ. ಸೊ ಎಷ್ಟೊಂದು ಜನ ಕೇಳಿದಾಗ ಏನು ಓದ್ತಾ ಇದೆಯಾ ಅಂದರೆ, ಓದೋದಕ್ಕೆ ನನಗೆ ಅದಿಲ್ಲ, ಬುಕ್ಕಿಲ್ಲ, ಸ್ಕೂಲಿಗೆ ಸೇರಿಕೊಂಡಿಲ್ಲ ಅಂತ ಹೇಳಿದಾಗ ನಿಜವಾಗ್ಲೂ ಬೇಜಾರಾಗತ್ತೆ. ನಮಗೇನೋ ಅನುಕೂಲ ಇದೆ, ಓಕೆ, ಬಟ್ ಅನುಕೂಲ ಇಲ್ಲದೆ ಇರೋರು ತುಂಬ ಜನ ಇದ್ದಾರೆ. ಸೊ ಅವ್ರಿಗೆ ತುಂಬ ಅಗತ್ಯವಾಗಿದೆ. ತುಂಬ ಬರೀ ಬುಕ್ಸು, ಬ್ಯಾಗ್ಸು, ಪೆನ್ಸಿಲ್ಸು ಇದಲ್ಲದೆ ಕ್ರೀಡೆಗೆ ಸಂಬಂಧಪಟ್ಟಂಗೆ, ಯಾಕೆಂದರೆ ಮಕ್ಕಳು ಆಟ ಆಡೋ ಏಜಲ್ಲಿ ವಾಲಿಬಾಲ್ ಇರಲ್ಲ, ಕ್ರಿಕೆಟ್ ಇರಲ್ಲ, ಸ್ಕೂಲಲ್ಲಿ ಫೀಲ್ಡ್ ಇದ್ರೂ ಎಕ್ವಿಪ್ಮೆಂಟ್ಸ್ ಇರಲ್ಲ. ಸೊ ಇದೆಲ್ಲ ಬೇಜಾರಾಗುತ್ತೆ, ಚೈಲ್ಡ್ಹುಡ್ ಮೆಮೊರೀಸ್ ತಿರ್ಗಾ ಬರಲ್ಲ.
ಸರ್, ಈಗ ನಿಮ್ಮ ಸ್ಕೂಲ್ ಅಂದರೆ ನಿಮ್ಮ ಬರ್ಡೇ ದಿನ ಅಭಿಯಾನ ಶುರುವಾಗಿರೋಂಥದ್ದು ಒಂದಿಷ್ಟು ಮೆಮೊರೀಸ್ನ ರಿಕಾಲ್ ಮಾಡೋಂಗೆ ಮಾಡುತ್ತೆ. ಸ್ಕೂಲ್ ಡೇಸಲ್ಲಿ ಧ್ರುವ ಸರ್ಜಾ ಅವರ ಏಜಲ್ಲಿ ಹೆಂಗಿತ್ತು ಜರ್ನಿ ನೆನಪಿಸಿ ಹೋಗ್ಲಿ ನಮ್ಗೆ.
ತರ್ಲೇನಾ ಹೆಂಗೆ ಅಂತ.
ಏನು ತುಂಟಾಟ ಮಾಡ್ತಿದ್ರ ಟೀಚರ್ಗೆ?
ಯಾಕೆ ಬ್ರೋ, ಎಲ್ಲ ಫ್ಯಾಮಿಲಿಗಳೆಲ್ಲ ನೋಡ್ತಾ ಇರ್ತಾರೆ.
ಅಲ್ಲ, ಸ್ಪೆಷಲ್ ಮೆಮೊರಿ ಸರ್, ದಯವಿಟ್ಟು ಶೇರ್ ಮಾಡಿ.
ಇಲ್ಲ ಇಲ್ಲ, ತುಂಬ ಸ್ವಲ್ಪ ಜಾಸ್ತಿನೇ ತರಲೆ ಅಫ್ಕೋರ್ಸ್. ಸ್ಕೂಲಲ್ಲೆಲ್ಲ ನಾನು ಓದಿದ್ದು, ತುಂಬ ಸ್ಕೂಲಲ್ಲಿ ಓದಿದೆ. ಏಕೆಂದರೆ ಫೇಲ್ ಆಗಿದ್ದ ತಕ್ಷಣ TC ಕೊಟ್ಬಿಡೋರು, ಬೇರೆ ಸ್ಕೂಲ್ಗೆ ಹೋಗ್ತಿದ್ದೆ. ಸೊ ಹಂಗೆ ಆಮೇಲೆ
ಸರ್, ಇವತ್ತು ನಿಮ್ಮ ಹುಟ್ಟುಹಬ್ಬ. ಸೊ ಅಭಿಮಾನಿಗಳೆಲ್ಲ ಕೇಡಿ ಕಣ್ ತುಂಬ್ಕೋಬೇಕಂತ ಕಾತರರಾಗಿದ್ದಾರೆ. ಸೊ ಕೇಡಿದೇನಾದ್ರೂ ಅಪ್ಡೇಟ್ ಹೇಳು.
ಇಲ್ಲ, ಕೇಳಿದ್ದು ಆ್ಯಸ್ ಅನ್ ಆ್ಯಕ್ಟರ್ ನಾನು ಡಬ್ಬಿಂಗ್ ಮುಗಿಸಿದ್ದೀನಿ, ನನ್ನ ಕಡೆಯಿಂದ ಎಲ್ಲ ಆಗೋಗಿದೆ. ಇನ್ನೇನಿದ್ರೂ ಪ್ರೊಡಕ್ಷನ್ ಹೌಸು ಡೇಟ್ ಅನೌನ್ಸ್ ಮಾಡಬೇಕು, ಮತ್ತು ಡೈರೆಕ್ಟ್ರು ಈಗ ಡೇಟ್ ಅನೌನ್ಸ್ ಮಾಡಬೇಕು.
ಸರ್, ಲುಕ್ಕು ಬಿಟ್ಟಿರೋ ಫಸ್ಟ್ ಲುಕ್ ಬಿಟ್ಟಿರುವಂಥ ಮತ್ತೊಂದು ಲುಕ್ಕು.
ಸರ್, ಈ ಕನ್ನಡ ಸಿನಿಮಾ ಇಂಡಸ್ಟ್ರಿ ಕೇಳಿ ಕೇಳಿ
ಸೊ ಅದನ್ನು ಸೀಕ್ವಲ್ ಏನಾದ್ರು ಕಂಟಿನ್ಯೂಷನ್ ಲುಕ್ ಅದು ಹೇಗೆ ಅಂತ ಶಾರ್ಟ್ ಹೇರ್ನಲ್ಲಿ ತುಂಬ ಚೆನ್ನಾಗಿದೆ.
ಇಲ್ಲ, ಅದೇ ಸಿನಿಮಾ.
ಇದ್ರ ಜೊತೆ ಏನಾದರೂ ಹೊಸ ಪ್ರಾಜೆಕ್ಟ್?
ಹೌದು, ಈ ಮಂತ್ ಎಂಡಲ್ಲೇ ಅನೌನ್ಸ್ ಮಾಡ್ತೀನಿ. 100% ಹೊಸ ಹೊಸಬ್ರ ಜೊತೆ ಹೇಳ್ತೀನಿ, ಅದಕ್ಕೆ ಅನೌನ್ಸ್ಮೆಂಟ್ ಅನ್ನೋದಲ್ವಾ.
ಯಾರ ಜೊತೆ ಸರ್ ಪ್ರೊಡಕ್ಷನ್?
sir, KD
ಧ್ರುವ ಸರ್, ಮುಂಚೆ
ಸಿನಿಮಾ ಬರ್ತಾ ಇದೆ ಅಂತ ಅದ್ರ ಮಾತುಕತೆ ನಡೀತಾ ಇದೆ ಅಂತ, ಎಲ್ಲಿ ತನಕ ಆಗಿದೆ ಅಂತ?
sir sir ಸ್ವಲ್ಪ ಮುಂದೆ
ನಾನು ಮುಂದೆ ಅಲ್ಲ, ಅವ್ರು ಮುಂದೆ.
ಹಾಂ ಹೇಳಿ.
ಸೂರಿ ಸರ್ ಜೊತೆಗೆ ಸಿನಿಮಾ ಇರುವಂಥದ್ದು.
ಹಾಂ, ಇಲ್ಲ, ಅನೌನ್ಸ್ ಮಾಡ್ತೀನಿ, ಬ್ರೋ.
ಸೊ
ಅಲ್ಲಿವರೆಗೂ ಒಂಚೂರು, ಏಕೆಂದರೆ ಪ್ರೊಡ್ಯೂಸರ್ಗೆ ಗೊತ್ತಿಲ್ಲದೆ ಮತ್ತು ಡೈರೆಕ್ಟ್ರಿಗೆ ಹೇಳಿದೆ ನಾನೇ ಸುಮ್ಮನೆ ರ್ಯಾಂಡಮಾಗಿ ಏನೇನೋ ಮಾತಾಡೋದಕ್ಕಿಂತ ಒಂದು ಟೀಮಾಗಿ ಒಂದು ಅನೌನ್ಸ್
ಏನಾದ್ರು ನಡೀತಾ ಇದೆ ಕತೆ ಸ್ಕ್ರಿಪ್ಟಿಂಗ್? ಎಷ್ಟು ಎಕ್ಸೈಟ್ಮೆಂಟ್ ಇರುತ್ತೆ ಸರ್ ಸೂರ್ಯ ಸರ್ ಜೊತೆ ಸಿನಿಮಾ, ಅದು ನಿಮ್ಮಿಬ್ರು ಕೊಲಾಬ್ರೇಷನ್ ಆದ್ರೆ ತುಂಬಾ ದೊಡ್ಡ ಮಟ್ಟದಲ್ಲಿ.
ಆಗೋಗ್ಲಿ ಬ್ರೋ. ನನಗೆ ಗೊತ್ತು ಕೇಳ್ತಾ ಇದ್ದೀರಾ ಅಂತ, ಬಟ್ ನಾನು ಖುಷಿಯಾಗಿದ್ದೀನಿ.
ಓಕೆ
ಬಟ್ ಏನು ಅನ್ನೋದು ಕರೆಕ್ಟಾಗಿ ಗ್ಯಾರಂಟಿ ಆದಮೇಲೆ ಹೇಳ್ತೀನಿ.
ಸೊ ಇವತ್ತು ಉಮಾಪತಿ ಸರ್ ಬಂದಿದ್ರು, ಅವರು ಕೂಡ ನನ್ನ ಬ್ಯಾನರ್ ಕಡೆಯಿಂದ ಸಿನಿಮಾ ಮಾಡೋದು ಗ್ಯಾರಂಟಿ ಅಂತ ಹೇಳಿದ್ದಾರೆ.
ಹಾಂ,
ಅದನ್ನು ಚರ್ಚೆಗಳಾಗ್ತಾ ಇದೆಯಾ?
ಪ್ರೊಡ್ಯೂಸರ್ಸ್ ಚಾನ್ಸ್ ಕೊಟ್ಟರೆ ಎಲ್ಲ ಆ್ಯಕ್ಟರ್ಸು ಮಾಡ್ತಾರೆ. ನಂಗೆ ಸರ್ ಚಾನ್ಸ್ ಕೊಟ್ಟರೆ ಡೆಫಿನೆಟ್ಲಿ.
ಸರ್, ಫೈನಲ್ ಒಂದು ಪ್ರಶ್ನೆ, ಒಬ್ಬ ಸ್ಟಾರ್ಗೆ ಅಭಿಮಾನಿ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಅಂತ. ಯಾಕಂದ್ರೆ ಒಬ್ಬ ಅಭಿಮಾನಿ ಹೇಳ್ತಿದ್ದೆ ಸರ್, ನಿಮ್ಮನ್ನ ಆರ್ಮಿ ಥರ ಕಾಯ್ತೀನಿ ಅಂತ.
ನಿನ್ನೆ ನೈಟು ಹಂಗೆ ಬಂದು ಹೇಳಿದ್ರು, ಇವತ್ತು 2 ಗಂಟೆ ಅಣ್ಣ ಆರ್ಮಿ ಥರ ಕಾಯ್ತೀನಪ್ಪ, ನೀನೇನು ಕಾಯ್ಬೇಡ, ಮನೆಗೆ ಹೋಗಿ ಬೆಳಗ್ಗೆ ನಾನು.
ನಿಮ್ಮ ಅಭಿಮಾನಿಗಳೇ ಆ ಥರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ವಿಶ್ ಮಾಡೋದು. ನೀವಂದ್ರೆ ಭಾನುವಾರ ಬಂದ್ರೆ ಒಂದೊಂದು ಸಾಂಗ್ ಡೆಡಿಕೇಶನ್ ಎಲ್ಲ ಇರುತ್ತೆ. ಈ ಸಲ
Blessed madam,
ನಿಮ್ಮ ತಾಳ್ಮೆಗೆ ಮೆಚ್ಚಬೇಕು sir.
thank you.
Resolution ಏನಾದರೂ ಇದೆಯಾ ಸರ್ ಸ್ಪೆಷಲ್?
ವರ್ಷಕ್ಕೆ 2 cinema.
Thank you sir.
ಆ ಎರಡು ಪ್ಯಾನ್ ಇಂಡಿಯಾನೇ ಆಗಿರುತ್ತೆ ಸರ್, ಅದು ಜವಾಬ್ದಾರಿ ಆಗಿದೆಯಾ?
Thank you. ಫಸ್ಟ್ ಕನ್ನಡ ಚಿತ್ರ ಆಗಿರುತ್ತೆ, ಚೆನ್ನಾಗಿದ್ರೆ ಅದು ಪ್ಯಾನ್ ಇಂಡಿಯಾಗೆ ತೊಗೊಂಡು ಹೋಗ್ತಾರೆ. Okay, thank you so much.
Thank you once again, happy birthday sir.
Thank you, thank you.
Happy birthday sir.